ಏನು ಸರ್ ಜಟಾಪಟಿ ಅಂತ ಇದ್ದು? ಏನು ಡಿ.ಕೆ. ಶಿವಕುಮಾರ್ ವಿರೋಧವಾಗಿ ನಡೀತಾ ಇದೆನಾ ಕಾಂಗ್ರೆಸ್ ಬಣದಲ್ಲಿ ಏನಾದರೂ ಅಂತ ಅನ್ನೋದು ಒಂದು.
ಇಲ್ಲ, ಒಂದು ನಮ್ಮಲ್ಲಿ ಎಷ್ಟು ಸ್ಪೆಕ್ಯುಲೇಷನ್ ಇದೆ. ಡೆಲ್ಲಿಗೆ ಮೊನ್ನೆ ಹೋಗಿದ್ದೆ, ಡೆಲ್ಲಿಯಲ್ಲಿ ಕೂಡ ಅದೇ ಸ್ಪೆಕ್ಯುಲೇಷನ್ ಇದೆ. ಮುಂದೆ ನಿತಿನ್ ಗಡ್ಕರಿ ಅವರು ಪ್ರೈಮ್ Minister ಆಗ್ತಕ್ಕಂಥ ಸಾಧ್ಯತೆ ಇದೆ ಇದೇ ವರ್ಷ ಲಾಸ್ಟು. ಯಾಕಂದರೆ 75 ವರ್ಷ ಆದಮೇಲೆ ಮೋದಿ ಸಾಹೇಬರು ರಾಜೀನಾಮೆ ಕೊಡ್ಬೇಕಂತಿದ್ದಾರೆ. ಅವರೇ ಮಾಡಿರ್ತಕ್ಕಂಥ ಕಾನೂನು ಅದು, ಗುರ್ತಲ್ಲ ನಿಮಗೆ? ಮತ್ತು ಅದನ್ನು ಜಟಪಟಿ ಇದೆ, ಹೋಗಿ ಕೇಳ್ರಿ BJPಯವರಿಗೆ, ನೆಕ್ಸ್ಟ್ ಯಾರು ಮೋದಿ ಸಾಹೇಬ್ರು ಆದಮೇಲೆ ನೆಕ್ಸ್ಟ್ ಯಾರು ಅಂತ ನೀವು ಈಗಲಿಂದ ಶುರು ಮಾಡಬೇಕು.
ಸರ್ ಯತ್ನಾಳ್ ಹೇಳ್ತಾರೆ.
ನಮಗೆ ಹೆಂಗೆ ಒಂದು ನಿಮಿಷ ತಡ್ರಿ, ನಮ್ಮ ಮಾತಾಡೋಕನ್ ಬಿಡ್ರಿ ಒಂದು ನಿಮಿಷ.
ಹೇಳಿ ಸರ್.
ಹೇಳಿ ಸರ್, ಮಾತಾಡಿ.
ನೀವು ಕೂಡ ಕೇಳ್ರಿ, ಜಟಪಟಿ ಇದೆ, ತಡಪಡಿ ಇದೆ, ಬಳ ಬಳ ಇದೆ, ಮಠ ಮಠ ಇದೆ ಅಂತ ಹಿಂಗೆ ಕೇಳ್ಕೊಂಡು ಅವ್ರಿಗೆ ಕೂಡ ಅದನ್ನೇ ಕೇಳ್ರಿ. ಏನು ಸರ್ ನೆಕ್ಸ್ಟ್ ಪ್ರಧಾನಮಂತ್ರಿ ಆದಮೇಲೆ BJP ಯಾರು ನೆಕ್ಸ್ಟು, ಯಾರ ನೇತೃತ್ವದಲ್ಲಿ ಹೋಗ್ಬೇಕು, ಯಾರ ನೇತೃತ್ವದಲ್ಲಿ ಹೋಗ್ಬೇಕು, ಈ ದೇಶ ಹೆಂಗೆ ನಡಿಬೇಕು, ಮತ್ತು ಮುಂದೆ BJP ಹೆಂಗೆ ನಡಿಬೇಕು?
ಹಾಂ ಸರ್.
ಸೊ ಹಂಗೆ ಅವ್ರಿಗೆ ಕೂಡ ಕೇಳಿದ್ರೆ ಅವರು ಉತ್ತರ ಕೊಡ್ತಾರೆ. ಸೊ ನಮ್ದಂತೂ ನಾವು ಉತ್ತರ ಕೊಟ್ಟೆ ಕೊಡ್ತೀವಿ. ಇದನ್ನು ಆತಂಕ ಇದೆ. ನಾನು ಡೆಲ್ಲಿಗೆ ಹೋದಾಗ ಮೊನ್ನೆ ಒಳಗೆ ಗಾಸಿಪ್ ಇದೆ, ಮೋಸ್ಟ್ಲಿ ನಿತಿನ್ ಗಡ್ಕರಿ ಆಗ್ಬೋದು ಅನ್ನೋದು RSSನವರು ಕಡ್ಡಾಯವಾಗಿ
ಅಲ್ಲ ಸರ್, ಮತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಕ್ಕೆ ಹೊಂಟ್ರಲ್ಲ ಸರ್ ಅವ್ರು ನೆಕ್ಸ್ಟ್ ಮಂತ್ ಹೆಂಗಾದ್ರು?
ಅದೇ ಆಗಲ್ಲ ಅಂತ ಹೇಳಿದಲ್ರಿ ಅವರೇ, ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಲ್ಲ ಅಂತ ಹೇಳಿದಾರಲ್ಲ. ಮೊನ್ನೆ ಮೆಜಾರಿಟಿ ಸಿಕ್ಕಲ್ಲ ಪಾರ್ಲಿಮೆಂಟ್ನಲ್ಲಿ.
ಹಾಂ ಸರ್.
ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅದು ಬಿಲ್ ತಂದಿರತಕ್ಕಂಥದ್ದು ಈ ಅಡಾನಿಯ ವಿರುದ್ಧವಾಗಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಯಾವುದು US ಕೋರ್ಟ್ನಲ್ಲಿ ಏನು ಒಂದು ವರ್ಡಿಕ್ಟ್ ಬಂತು, ಅದನ್ನು ಪಾರ್ಲಿಮೆಂಟ್ನಲ್ಲಿ ತೊಗೋಬಾರ್ದು ಅನ್ನೋದಕ್ಕೆ one nation one election. So one nation one election ನೀವು ದಿನ ಬೆಳಗ್ಗೆ ಸಾಯಂಕಾಲವರೆಗೆ ತೋರಿಸಿದ್ರಿ, ಹೋಯ್ತು, ಬಿದ್ದೋಯ್ತು, ಮುಗೀತು. ಒನ್ ನೇಷನ್ ಎಲೆಕ್ಷನ್ ಪೋಯ ಇನ್ಕೇಮ್ಲ ಅಷ್ಟೇ ಅದು.
ಸರ್, ಯತ್ನಾಳ್ 65 ಜನ ಕಾಂಗ್ರೆಸ್ನ.
ಏನು ಸರ್ ಜಟಾಪಟಿ ಅಂತ ಇದ್ದು? ಏನು ಡಿ.ಕೆ. ಶಿವಕುಮಾರ್ ವಿರೋಧವಾಗಿ ನಡೀತಾ ಇದೆನಾ ಕಾಂಗ್ರೆಸ್ ಬಣದಲ್ಲಿ ಏನಾದರೂ ಅಂತ ಅನ್ನೋದು ಒಂದು.
ಇಲ್ಲ, ಒಂದು ನಮ್ಮಲ್ಲಿ ಎಷ್ಟು ಸ್ಪೆಕ್ಯುಲೇಷನ್ ಇದೆ. ಡೆಲ್ಲಿಗೆ ಮೊನ್ನೆ ಹೋಗಿದ್ದೆ, ಡೆಲ್ಲಿಯಲ್ಲಿ ಕೂಡ ಅದೇ ಸ್ಪೆಕ್ಯುಲೇಷನ್ ಇದೆ. ಮುಂದೆ ನಿತಿನ್ ಗಡ್ಕರಿ ಅವರು ಪ್ರೈಮ್ Minister ಆಗ್ತಕ್ಕಂಥ ಸಾಧ್ಯತೆ ಇದೆ ಇದೇ ವರ್ಷ ಲಾಸ್ಟು. ಯಾಕಂದರೆ 75 ವರ್ಷ ಆದಮೇಲೆ ಮೋದಿ ಸಾಹೇಬರು ರಾಜೀನಾಮೆ ಕೊಡ್ಬೇಕಂತಿದ್ದಾರೆ. ಅವರೇ ಮಾಡಿರ್ತಕ್ಕಂಥ ಕಾನೂನು ಅದು, ಗುರ್ತಲ್ಲ ನಿಮಗೆ? ಮತ್ತು ಅದನ್ನು ಜಟಪಟಿ ಇದೆ, ಹೋಗಿ ಕೇಳ್ರಿ BJPಯವರಿಗೆ, ನೆಕ್ಸ್ಟ್ ಯಾರು ಮೋದಿ ಸಾಹೇಬ್ರು ಆದಮೇಲೆ ನೆಕ್ಸ್ಟ್ ಯಾರು ಅಂತ ನೀವು ಈಗಲಿಂದ ಶುರು ಮಾಡಬೇಕು.
ಸರ್ ಯತ್ನಾಳ್ ಹೇಳ್ತಾರೆ.
ನಮಗೆ ಹೆಂಗೆ ಒಂದು ನಿಮಿಷ ತಡ್ರಿ, ನಮ್ಮ ಮಾತಾಡೋಕನ್ ಬಿಡ್ರಿ ಒಂದು ನಿಮಿಷ.
ಹೇಳಿ ಸರ್.
ಹೇಳಿ ಸರ್, ಮಾತಾಡಿ.
ನೀವು ಕೂಡ ಕೇಳ್ರಿ, ಜಟಪಟಿ ಇದೆ, ತಡಪಡಿ ಇದೆ, ಬಳ ಬಳ ಇದೆ, ಮಠ ಮಠ ಇದೆ ಅಂತ ಹಿಂಗೆ ಕೇಳ್ಕೊಂಡು ಅವ್ರಿಗೆ ಕೂಡ ಅದನ್ನೇ ಕೇಳ್ರಿ. ಏನು ಸರ್ ನೆಕ್ಸ್ಟ್ ಪ್ರಧಾನಮಂತ್ರಿ ಆದಮೇಲೆ BJP ಯಾರು ನೆಕ್ಸ್ಟು, ಯಾರ ನೇತೃತ್ವದಲ್ಲಿ ಹೋಗ್ಬೇಕು, ಯಾರ ನೇತೃತ್ವದಲ್ಲಿ ಹೋಗ್ಬೇಕು, ಈ ದೇಶ ಹೆಂಗೆ ನಡಿಬೇಕು, ಮತ್ತು ಮುಂದೆ BJP ಹೆಂಗೆ ನಡಿಬೇಕು?
ಹಾಂ ಸರ್.
ಸೊ ಹಂಗೆ ಅವ್ರಿಗೆ ಕೂಡ ಕೇಳಿದ್ರೆ ಅವರು ಉತ್ತರ ಕೊಡ್ತಾರೆ. ಸೊ ನಮ್ದಂತೂ ನಾವು ಉತ್ತರ ಕೊಟ್ಟೆ ಕೊಡ್ತೀವಿ. ಇದನ್ನು ಆತಂಕ ಇದೆ. ನಾನು ಡೆಲ್ಲಿಗೆ ಹೋದಾಗ ಮೊನ್ನೆ ಒಳಗೆ ಗಾಸಿಪ್ ಇದೆ, ಮೋಸ್ಟ್ಲಿ ನಿತಿನ್ ಗಡ್ಕರಿ ಆಗ್ಬೋದು ಅನ್ನೋದು RSSನವರು ಕಡ್ಡಾಯವಾಗಿ
ಅಲ್ಲ ಸರ್, ಮತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಕ್ಕೆ ಹೊಂಟ್ರಲ್ಲ ಸರ್ ಅವ್ರು ನೆಕ್ಸ್ಟ್ ಮಂತ್ ಹೆಂಗಾದ್ರು?
ಅದೇ ಆಗಲ್ಲ ಅಂತ ಹೇಳಿದಲ್ರಿ ಅವರೇ, ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಲ್ಲ ಅಂತ ಹೇಳಿದಾರಲ್ಲ. ಮೊನ್ನೆ ಮೆಜಾರಿಟಿ ಸಿಕ್ಕಲ್ಲ ಪಾರ್ಲಿಮೆಂಟ್ನಲ್ಲಿ.
ಹಾಂ ಸರ್.
ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅದು ಬಿಲ್ ತಂದಿರತಕ್ಕಂಥದ್ದು ಈ ಅಡಾನಿಯ ವಿರುದ್ಧವಾಗಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಯಾವುದು US ಕೋರ್ಟ್ನಲ್ಲಿ ಏನು ಒಂದು ವರ್ಡಿಕ್ಟ್ ಬಂತು, ಅದನ್ನು ಪಾರ್ಲಿಮೆಂಟ್ನಲ್ಲಿ ತೊಗೋಬಾರ್ದು ಅನ್ನೋದಕ್ಕೆ one nation one election. So one nation one election ನೀವು ದಿನ ಬೆಳಗ್ಗೆ ಸಾಯಂಕಾಲವರೆಗೆ ತೋರಿಸಿದ್ರಿ, ಹೋಯ್ತು, ಬಿದ್ದೋಯ್ತು, ಮುಗೀತು. ಒನ್ ನೇಷನ್ ಎಲೆಕ್ಷನ್ ಪೋಯ ಇನ್ಕೇಮ್ಲ ಅಷ್ಟೇ ಅದು.
ಸರ್ ಯತ್ನಾಳ್ 65 ಜನ ಕಾಂಗ್ರೆಸ್ನ.